ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸರ್ವಜ್ಞನ ಒಂದು ವಚನ ಅದು ಉಳ್ಕೊಂಡೇ ಬರ್ತಾ ಇದೆ. ಇವತ್ತು ಅದ್ರ ಬಗ್ಗೆ ತಿಳ್ಕೊಂಬಿಡೋಣ. ತ್ರಿಕರಣ ಶುದ್ಧರೊಳು ಪ್ರಕೃತಿ ವಿರಹಿತರೊಳು ಆವಗಂ ಮುಕುತಿಗೆಳೆಯಿಸುವ ಜನರೊಳು ಸಖತನವೇ ಲೇಸು ಸರ್ವಜ್ಞ. ಅತ್ಯದ್ಭುತವಾದಂತಹ ಸೂತ್ರಗಳಿಂದ ತುಂಬಿರ್ತಕ್ಕಂತಹ ವಚನ ಇದು. ತ್ರಿಕರಣ ಅಂದ್ರೆ ಗೊತ್ತು ನಿಮಗೆಲ್ಲ. ತ್ರಿಕರಣ ಶುದ್ಧಿ. ಯಾವ ತ್ರಿಕರಣಗಳು ಅಂದ್ರೆ? ಅಲ್ಲ, ಕಾಯ ವಾಚ ಮನಸ. ಅಂದ್ರೆ ದೇಹ, ಮಾತು ಮತ್ತು ಮನಸ್ಸು, ಇವು ಮೂರು ಕರಣಗಳು. ಅಂದ್ರೆ ಕರಣಗಳು ಅಂದ್ರೆ ಅದೇ ಉಪಕರಣ ಅಂತ ಹೇಳ್ತಿರಲ್ಲ ನೀವೆಲ್ಲ. ಹಾಗೇನೆ ಈ ಶರೀರದಲ್ಲಿ ಪ್ರಕೃತಿ ಅಥವಾ ಪರಮಾತ್ಮ ಕೊಟ್ಟಿರ್ತಕ್ಕಂತಹ ವಿಶೇಷವಾದಂತಹ ಕರಣಗಳು, ಉಪಕರಣಗಳಿವು. ಮಾತು, ಮನಸ್ಸು ಮತ್ತು ದೇಹ. ಇವುಗಳನ್ನ ಶುದ್ಧವಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಶುಚಿಯಾಗಿ ಇಟ್ಕೊಳ್ಳೋದು ಗೊತ್ತಿದೆ ನಿಮಗೆಲ್ಲ. ದೇಹಕ್ಕೆ ಸ್ನಾನ ಮಾಡಿಸ್ತೀರಾ, ಬಟ್ಟೆ ತೊಡಸ್ತೀರಾ, ಒಳ್ಳೆ ಒಳ್ಳೆ ಪೌಡರ್ಸ್, ಸೆಂಟ್ ಅಥವಾ ಆಭರಣಗಳು ಏನೇನೋ ಹಾಕಿ ಶರೀರವನ್ನ ಚೆಂದಾಗಿ ಮಾಡ್ತೀರಿ, ಶುಚಿಯಾಗಿ ಮಾಡ್ತೀರಿ. ಆದ್ರೆ ಶರೀರವನ್ನು ಶುದ್ಧಿಯಾಗಿ ಇಟ್ಕೊಳ್ಳೋದು, ಶುದ್ಧವಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಹಾಗಾದ್ರೆ ಶುದ್ಧವಾಗಿ ಇಟ್ಕೊಳ್ಳೋದು ಅಂದ್ರೆ ಏನು? ಸಪ್ತಧಾತುಗಳನ್ನ ಸಮವಾಗಿ ಬೆಳೆಸಿ ಪಾಪ ಕಾರ್ಯಗಳಿಗೆ ಹೆಚ್ಚಾಗಿ ತೊಡಗಲಾರ್ದಂಗೆ, ಸಂಪೂರ್ಣವಾಗಿ ಪಾಪ ಕಾರ್ಯದಿಂದ ಮುಕ್ತ ಮಾಡ್ತೀವಿ ಶರೀರವನ್ನ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಅದನ್ನ ಪಾಪ ಕಾರ್ಯದಿಂದ ಕಡಿಮೆ ಮಟ್ಟದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕಡಿಮೆ ಮಟ್ಟದಲ್ಲಿ, ಮತ್ತು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪುಣ್ಯದ ಕೆಲಸಗಳಲ್ಲಿ ತೊಡಗಿಸದೆ ಶರೀರದ ಶುದ್ಧತೆ.
ಈಗ ನಾವು ಇಲ್ಲಿ ಕೂತಿದ್ದೀವಿ, ಆರಾಮಾಗಿ ಕೂತಿದ್ದೀರಿ, ಎಲ್ಲ ಸತ್ಸಂಗದಲ್ಲಿ ಕೂತಿದ್ದೀರ, ಪ್ರಾರ್ಥನೆ ಮಾಡಿದ್ರಿ, ಬೆಳಗ್ಗೆ ಎದ್ದು ಕೂಡಲೇ ಎಷ್ಟೋ ಜನ ಧ್ಯಾನ ಮಾಡಿದ್ರಿ, ಪೂಜೆ ಮಾಡಿದ್ರಿ, ಸ್ನಾನ ಮಾಡೋದ್ರಿಂದ ಶುಚಿ ಆಯಿತು, ಧ್ಯಾನ ಪೂಜೆಗಳಿಂದ ಅದು ದಿವ್ಯ ಆಯಿತು. ಇನ್ನು ಕಾಯಕ ಮಾಡ್ತೀರಿ, ಇದು ಶುದ್ಧಿ ಆಗುತ್ತೆ. ಹಾಗೇನೆ ಮಾತನ್ನು ಕೂಡ, ಮಾತನ್ನು ಶುಚಿ ಮಾಡಕ್ ಬರಲ್ಲ, ನಾಲ್ಗೆ ಶುಚಿ ಮಾಡ್ಬೋದು. ಟಂಗ್ ಕ್ಲೀನರ್ ತಗೊಂಡು ನಾಲ್ಗೆ ತಿಕ್ಕಬಹುದು, ಅದರಿಂದ ಶುಚಿ. ನಾಲ್ಗೆಯನ್ನು ಶುದ್ಧೀಕರಣ ಮಾಡೋದು ಹೇಗಪ್ಪ? ಮಾತು ಚೆನ್ನಾಗಿರ್ಬೇಕು, ಮಾತು ಮಂತ್ರವಾಗಬೇಕು. ಹೇಳ್ತಾರಲ್ಲ, ಬಹಳ ಪ್ರಸಿದ್ಧವಾದ ವಚನ ಅದು ನೋಡಿದ್ದಾರೆ, ಮುತ್ತಿನ ಹಾರದಂತೆ, ಸ್ಫಟಿಕದ ಶಲಾಕೆಯಂತೆ, ಮಾಣಿಕ್ಯದ ದೀಪ್ತಿಯಂತೆ ಇರ್ಬೇಕದು ಮಾತು. ನಿಜವಾಗಿ ಈ ಜಗತ್ತಿನಲ್ಲಿ ನೋಡ್ರಿ, ನೀವು ಏನ್ ಕೊಡ್ತಿರೋ ಬಿಡ್ತಿರೋ ಕೇಳಲ್ಲ ಜಗತ್ತು. ಒಳ್ಳೆ ಮಾತು ಕೊಡ್ತೀರಾ, ಹೌದು, ಬಹಳ ಜನ ಇಷ್ಟಪಡ್ತಾರೆ. ಎಲ್ರೂ ಒಳ್ಳೆ ಮಾತನ್ನು ಇಷ್ಟಪಡ್ತಾರೆ, ಯಾರು ಇಷ್ಟಪಡಲ್ಲ ಹೇಳಿ? ಏನು ಮಂತ್ರ ಸದೃಶವಾದ ಮಾತು ಯಾರಿಗ್ ಬೇಡ? ಪ್ರೀತಿಕರವಾದಂತಹ ಮಾತು ಯಾರಿಗ್ ಬೇಡ? ಜ್ಞಾನಪ್ರದವಾದ ಮಾತು ಯಾರಿಗ್ ಬೇಡ? ಇದೇ ಮಾತಿನ ಶುದ್ಧಿ. ಮಾತು ಶುದ್ಧವಾಗಬೇಕಾದ್ರೆ ಭಾಷೆಯೂ ಸ್ವಲ್ಪ ಶುದ್ಧವಾಗಬೇಕು. ಸುಮ್ಮನೆ ಹೇಗೆ ಹೇಗೋ ಮಾತಾಡಿದ್ರೆ ಅದು ಕೇಳೋರಿಗೆ ಅಷ್ಟು ಚೆನ್ನಾಗಿರಲ್ಲ. ಸುಮ್ಮನೆ ಕೇಳ್ತಾರೆ, ಏನ್ ನಾಟಕ ಮಾಡಿದ್ರು ಕೇಳ್ತಾರೆ, ಭಾಷಣ ಮಾಡಿದ್ರು ಕೇಳೋರಿದ್ದಾರೆ. ಅವಾಚ್ಯ ಶಬ್ದಗಳು, ಕುಹಕ ಶಬ್ದಗಳು ಬಳಸಿ ಹಾಡು ರಚನೆ ಮಾಡಿ ರಾತ್ರಿಯೆಲ್ಲ ಸ್ಪರ್ಧೆ ಮಾಡೋರಿದ್ದಾರೆ. ಇವುಗಳಿಂದ ಹೆಚ್ಚಿನ ಪ್ರಯೋಜನ ಇಲ್ಲ ಮತ್ತು ಸಮಯ ಹಾಳು. ಯಾಕೆಂದ್ರೆ ಈ ಮಾನವ ಜನ್ಮ ಅತ್ಯಂತ ಅಮೂಲ್ಯವಾದದ್ದು. ಒಂದು ಮಾತು ಕಲಿಬೇಕಾದ್ರೆ ಎಷ್ಟು ಕಷ್ಟ ಇದೆ. ಕೋಗಿಲೆ ಬಹಳ ಚೆನ್ನಾಗಿ ಹಾಡುತ್ತೆ ಅಂದ್ರೆ ಮಾತಾಡಕ್ ಬರಲ್ಲ ಅದಕ್ಕೆ. ನವಿಲು ಬಹಳ ಚೆನ್ನಾಗಿ ಕುಣಿಯುತ್ತೆ ಅಂದ್ರೆ ಅದಕ್ಕೂ ಮಾತಾಡ್ಲಿಕ್ಕೆ ಬರಲ್ಲ. ಅದ್ರ ಮಾತು ಯಾರು ಕೇಳಿಸ್ಕೊಳ್ಳಲ್ಲ, ಅದ್ರ ಕೂಗು ಯಾರು ಇಷ್ಟಪಡಲ್ಲ. ಹಸು ಬಹಳ ಒಳ್ಳೇದಪ್ಪ, ಗೋವು ಅದು ಕಾಮಧೇನು ಅಂದ್ರು ಅದಕ್ಕೂ ಮಾತಾಡಕ್ ಬರಲ್ಲ.
ಅದು ಅರಸಬಹುದು, ಅರಚಬಹುದು, ಕೂಗಬಹುದು, ಅದೇನು ಮಾತಲ್ಲ. ಆದ್ರೆ ನಮಗೆ ನಿಮಗೆ ನೋಡಿ ಎಷ್ಟು ಸೌಭಾಗ್ಯ ಕೊಟ್ಟಿದ್ದಾನೆ ಪರಮಾತ್ಮ. ಕನ್ನಡ ಮಾತಾಡ್ತೀವಿ, ಹಿಂದಿ ಮಾತಾಡ್ತೀವಿ, ಅಥವಾ ಇಂಗ್ಲಿಷ್ ಮಾತಾಡ್ತೀವಿ, ತೆಲುಗು ಮಾತಾಡ್ತೀವಿ, ತಮಿಳು ಮಾತಾಡ್ತೀವಿ. ಅಂದ್ರೆ ಭಾಷೆಗಳು, ಒಬ್ಬನೇ ಅನೇಕ ಭಾಷೆಗಳನ್ನು ಕಲಿತು ಮಾತಾಡಬಹುದು. ಆ ಭಾಷೆಯ ಜನರನ್ನೆಲ್ಲ ಸಂತೋಷ ಪಡಿಸ್ಬೋದು. ನೊಂದವರಿಗೆ ಮಾತು ಎಷ್ಟು ಸಾಂತ್ವನ ಕೊಡುತ್ತೆ. ಶುದ್ಧವಾದ ಮಾತು ಮಾತ್ರ ಸಾಂತ್ವನ ಕೊಡ್ತದೆ. ಆಸೆಯಿಂದ ಕೂಡಿದ, ಆ ಆಕ್ರೋಶದಿಂದ ಕೂಡಿದ, ಅವಾಚ್ಯ ಶಬ್ದಗಳಿಂದ ಕೂಡಿದ್ರೆ ಮಾತು ಚಂದಲ್ಲ. ಅದಕ್ಕೆ ಮಾತು ಬಹಳ ಪರಿಣಾಮ ಮಾಡಿಸ್ತದೆ. ಮೊನ್ನೆ ನಾವೇನು ಒಂದು ಕಾರ್ಯಕ್ರಮ ಮಾಡಿದ್ವಲ್ಲ, ಏನು ಈ ಅನುಭವ ಮಂಟಪದ ಬಗ್ಗೆ ಚರ್ಚೆ ಆಯ್ತು. ವೀಣಾ ಬನ್ನಂಜೆಯವರು ಮಾತನಾಡಿದ್ರು. ಮಾತನಾಡಿದ ಅದಕ್ಕೆ ಉತ್ತರ ಕೊಟ್ಟೆ ನಾನು. ಬಹಳ ಜನ ಸಂತೋಷ ಪಟ್ಟರು. ಎಲ್ಲೆಲ್ಲಿ ಅವರು, ಎಷ್ಟೋ ಜನ ಪರಿಚಯ ಇಲ್ಲದಿದ್ದವರು, ಸಾವಿರಾರು ಜನ ಪರಿಚಯ ಇಲ್ಲದಿದ್ದವರು. ಕೊನೆಗೆ ಆ ಪರಿಣಾಮ ಏನಾಯ್ತದು, ಮಾತಿನ ಪರಿಣಾಮ ಅಂದ್ರೆ, ಮರುದಿವ್ಸನೇ ಆ ವಿಡಿಯೋನ ಅವರು ವಾಪಸ್ ತಗೊಂಡ್ರು. ಅಂದ್ರೆ ಅದನ್ನ ಡಿಲೀಟ್ ಮಾಡಿದ್ದಾರೆ, ಅಲ್ಲಿಲ್ಲ ಇವಾಗ, ಅದು ಸಿಗ್ತಾ ಇಲ್ಲ ನಮಗೆ. ಒಳ್ಳೇದಲ್ವಾ? ಅಂದ್ರೆ ಒಂದು ವಿಡಿಯೋನ ಡಿಲೀಟ್ ಮಾಡಿಸ್ಬೇಕಾದ್ರೆ ಎಷ್ಟು ಜಗಳ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ, ಅವ್ರು ಇವ್ರಿಗೆ ಉತ್ತರ ಕೊಡ್ತಾರೆ, ಇವ್ರು ಅವ್ರಿಗೆ ಉತ್ತರ ಕೊಡ್ತಾರೆ. ನಾವು ತೆಗಿಯಂಗಿಲ್ಲ, ಒಂದು ಶಬ್ದ ಬದಲಾಯಿಸಂಗಿಲ್ಲ, ನಾವು ಕ್ಷಮೆ ಕೇಳಂಗಿಲ್ಲ, ವಿಷಾದ ಅನ್ಸಂಗಿಲ್ಲ, ಏನ್ ಗಲಾಟೆ ಮಾಡ್ತಿರ್ತಾರೆ ನೋಡ್ಬೇಕು. ಆದ್ರೆ ಸರಿಯಾಗಿ ಮಾತನಾಡಿದ್ರೆ, ನೀತಿ ಹಿಡಿದು ಮಾತಾಡಿದ್ರೆ, ಕ್ರಮ ಹಿಡಿದು ಮಾತಾಡಿದ್ರೆ ಎಲ್ಲರಿಗೂ ಸಂತೋಷ ಆಗುತ್ತೆ. ಆ ವಿಡಿಯೋ ವಾಪಸ್ ತಗೊಂಡ್ರು, ಎಷ್ಟು ಸಂತೋಷ ಅಲ್ವಾ? ಅದು ಆ ಥರದವು ಇರಬಾರ್ದು, ಜಾಲತಾಣಗಳಲ್ಲಿ ಇರಬಾರ್ದು. ಯಾಕೆಂದ್ರೆ ಮುಂದಿನ ಜನಾಂಗಕ್ಕೆ ಅವು ತಪ್ಪು ಸಂದೇಶವನ್ನು ಕೊಡ್ತವೆ. ಆದ್ರಿಂದ ಮಾತಿನಲ್ಲಿ ಅದ್ಭುತವಾದ ಶಕ್ತಿ ಇದೆ. ಎಂತೆಂಥವ್ರು ಧರ್ಮಗಳನ್ನು ಕಟ್ಟಿದ್ರಲ್ಲ ಬಸವಣ್ಣನವರು, ಮಾತನಾಡಿ ಎಲ್ಲೆಲ್ಲಿಂದ ಕರೆಸ್ಕೊಂಡ್ರು, ಅವ್ರ ಮಾತು ಕೇಳಕ್ಕೋಸ್ಕರ, ಅವ್ರ ಜೊತೆ ಇರೋಕ್ಕೋಸ್ಕರ ಬರ್ತಿದ್ರಲ್ಲ. ಇದೇ ಶುದ್ಧವಾದ ಮಾತು, ಸತ್ಯವಾದ ಮಾತು, ಶಾಂತವಾದ ಮಾತು. ಸಿದ್ದೇಶ್ವರಪ್ಪಗಳ ಮಾತು ಕೇಳಕ್ಕೆ ಎಷ್ಟೆಷ್ಟು ಸಾವಿರ ಜನ ಸೇರ್ತಿದ್ರಲ್ಲ.
ಎಷ್ಟೆಷ್ಟು ಸಾವಿರ ಲಕ್ಷ ಲಕ್ಷ ಖರ್ಚು ಮಾಡ್ತಿದ್ರು. ಅವ್ರ ಮಾತು ಕೇಳೋದಕ್ಕೆ ದಾಸೋಹ ಮಾಡ್ಬೇಕು ಅಂತೇಳಿ ಲಕ್ಷ ಲಕ್ಷ ಜನ ಖರ್ಚು ಮಾಡ್ತಾ ಇದ್ರು. ಇದೆಲ್ಲ ಮಾತಿನ ಪರಿಣಾಮ. ಜೊತೆಗೆ ಮನಸ್ಸು, ಮಾತಿನಂತೆ ಮನಸ್ಸಿರ್ಬೇಕು, ಮನಸ್ಸಿನಂತೆ ಮಾತಿರ್ಬೇಕು. ಒಳ ಹೊರಗೆ ಬೇರೆ ಬೇರೆ ಇದ್ರೆ ಮಾತು ಪರಿಣಾಮ ಆಗಲ್ಲ. ಒಂದೇ ಇರ್ಬೇಕು, ಒಂದೇ ಇರ್ಬೇಕು. ಅದೇ ಸ್ಫಟಿಕದ ಶಲಾಕೆ. ಅದೇ ಒಳ ಹೊರಗೆ ಒಂದಾಗಿರೋದಂದ್ರೆ ಸ್ಫಟಿಕದ ಶಲಾಕೆ. ನಾನ್ ಮನ್ಸಲ್ಲಿ ಏನೋ ಸ್ವಾರ್ಥ ಇಟ್ಕೊಂಡು, ದ್ವೇಷ ಇಟ್ಕೊಂಡು, ಸ್ವಾರ್ಥ, ದ್ವೇಷ, ಸಂಕುಚಿತತೆ, ಆಮೇಲೆ ಏನು ಮತಾಂಧತೆ, ಸಂಕುಚಿತತೆ, ನಂದೇ ಸರಿ, ಅಹಂಕಾರ, ಇವೆಲ್ಲ ಮನಸ್ಸಿನಲ್ಲಿ ತುಂಬಿಕೊಂಡಿದ್ರೆ ಮಾತು ಚೆನ್ನಾಗಿ ಬರಲ್ಲ, ಅಂದ್ರೆ ಮಾತಿನಲ್ಲಿ ಪರಿಣಾಮ ಇರಲ್ಲ. ಜೊತೆಗೆ ನಾವೆಷ್ಟೇ ಜ್ಞಾನಪ್ರದವಾದ ಮಾತಾಡಿದ್ರು ಕೂಡ ಅಹಂಕಾರ ಇತ್ತಪ್ಪ ಅಂತಂದ್ರೆ ಅದು ಸಂತೋಷ ಕೊಡಲ್ಲ, ಬೇರೆಯವ್ರಿಗೂ ಸಂತೋಷ ಕೊಡಲ್ಲ. ಬಸವಣ್ಣನವರು ಆ ಅಹಂಕಾರವನ್ನ ಗೆದ್ಬಿಟ್ಟಿದ್ರು, ಪೂರ್ಣವಾಗಿ ಮೆಟ್ಟಿ ಅದನ್ನ ಇಲ್ಲದಂತೆ ಮಾಡ್ಕೊಂಡಿದ್ರು. ಆದ್ರಿಂದ ಅವ್ರ ಮಾತು ಅಂದ್ರೆ ಎಲ್ಲರಿಗೂ ಸಂತೋಷ. ಅಯ್ಯ ಎಂದಡೆ ಸ್ವರ್ಗ, ಎಲವು ಎಂದಡೆ ನರಕ, ದೇವ ಭಕ್ತ ಜಯ ಜೀಯ ಎಂಬ ನುಡಿಯೊಳಗೆ ಕೈಲಾಸ ಒಯ್ದದೆ, ಕೈಲಾಸ ಒಯ್ದುವುದೇ ಅಂದ್ಬಿಟ್ಟಿದ್ದಾರೆ ಕೆಲವರು, ಹಂಗೆ ಪ್ರಿಂಟ್ ಮಾಡಿದ್ದಾರೆ, ತಪ್ಪದು. ಕೈಲಾಸ ಒಯ್ದುವುದೇ ಅಲ್ಲ ಅದು, ಕೈಲಾಸ ಒಯ್ದದೆ. ಯಾಕಪ್ಪ ಕೈಲಾಸ ಬರಲ್ವಾ? ನೀನ್ ಕೈಲಾಸಕ್ಕೆ ಹೋಗ್ಬೇಕಾಗಿಲ್ಲ. ಎಲ್ಲರಿಗೂ ಅವ್ವ, ಅಪ್ಪ, ಅಣ್ಣ, ಅಕ್ಕ, ಅಜ್ಜ ಅಂದ್ರೆ ಎಷ್ಟು ಸಂತೋಷ ಪಡ್ತಾರೆ. ತಾಯಿ ತಂದೆಗಳಿಗೆ ಮಕ್ಳಿಗೆ ಏನ್ ಕೊಡ್ಬೇಕಾಗಿಲ್ಲ. ದೂರದಲ್ಲಿದ್ರು ಒಂದು ಫೋನ್ ಮಾಡಿ ಪ್ರೀತಿಯಿಂದ ಮಾತಾಡಿಸ್ಬಿಟ್ರೆ ಎಷ್ಟು ಸಂತೋಷ ಪಡ್ತಾರೆ. ಆ ಮಕ್ಕಳ ಮಾತು ಕೇಳಕ್ಕೋಸ್ಕರ ಆ ಅಜ್ಜ ಅಜ್ಜಿ ಕಾಯ್ತಿರ್ತಾರೆ. ಮೊಮ್ಮಕ್ಕಳ ಮಾತು ಕೇಳಕ್ಕೋಸ್ಕರ ಅವರೇ ಕಾಯ್ತಿರ್ತಾರೆ. ಅದೇ ಅದೇ ಮಾತುಗಳು, ಅದೇ ಚೆನ್ನಾಗಿದ್ದೀರಾ, ಊಟ ಮಾಡಿದ್ರ, ಆಮೇಲಿಂದ ಏನು ಆರೋಗ್ಯ ಚೆನ್ನಾಗಿದ್ಯಾ, ಔಷಧಿ ಮಾತ್ರೆ ಸರಿಯಾಗಿ ತಗೊಂಡ್ರ, ಅದು ನೋಡಿದ್ರ, ಇದನ್ನ ನೋಡಿದ್ರ, ಕ್ರಿಕೆಟ್ ನೋಡಿದ್ರ, ಇಷ್ಟೇ ಮಾತಾಡಿಸ್ತಾರೆ, ಇಷ್ಟೇ ಮಾತಾಡಿಸ್ತಾರೆ. ಅದ್ರ ನಡುವೆ ಒಂದೇನೋ ಒಂದು ಹಾಸ್ಯ ಚಟಾಕಿ ಅಥವಾ ಒಂದು ನಗು, ಒಂದು ತಮಾಷೆ, ಒಂದು ಪ್ರೀತಿ, ಅವ್ರಿಗೊಂದೇನೋ ಛೇಡಿಸಿ, ಮೊಮ್ಮಕ್ಳೇ ಅಜ್ಜಂಗೆ ಛೇಡಿಸಿ ನಗಿಸ್ತಾರೆ, ಸಂತೋಷ. ನೋಡಿ ಎಂತಹ ಅದ್ಭುತ ಶಕ್ತಿ ಇದೆ ಅದಕ್ಕೆ. ಟಾನಿಕ್, ನೀವೊಂದು ಮಾತ್ರೆ ಕೊಟ್ಬಿಟ್ಟು ನಗ್ಸಕ್ಕಾಗಲ್ಲ.
ಒಂದ್ ಮಾತ್ರೆ ಕೊಟ್ಬಿಟ್ಟು ಅವ್ರಿಗೆ ಧನ್ಯತೆಯ ಮನೋಭಾವನೆ ಅಂತ ತರಕ್ಕಾಗಲ್ಲ, ಸಾರ್ಥಕತೆಯ ಮನೋಭಾವನೆ ತರಕ್ಕಾಗಲ್ಲ. ಅದೇ ಒಂದು ಮಾತು ಧನ್ಯತೆಯನ್ನು ತರಬಹುದು, ಸಾರ್ಥಕತೆಯನ್ನು ತರಬಹುದು. ಇದು ಮಾತಿನಲ್ಲಿರುವ ಶಕ್ತಿ. ಅದು ಶುದ್ಧವಾಗಿರ್ಬೇಕಾದ್ರೆ ಮನಸ್ಸು ಶುದ್ಧವಾಗಿರ್ಬೇಕು. ಅದೇ ಹೇಳ್ತಿದ್ದೆ, ಮನಸ್ಸು ಶುದ್ಧತೆ ಬಹಳ ಮುಖ್ಯ. ಆ ಮನಸ್ಸು ಯಾವಾಗ ಶುದ್ಧ ಆಗತ್ತೆ ಹಾಗಾದ್ರೆ ಅಂದ್ರೆ ನಿಸ್ವಾರ್ಥಿಗಳಾದಾಗ, ನಿರಹಂಕಾರಿಗಳಾದಾಗ, ನಿಸ್ಪೃಹ ಮನೋಭಾವನೆ ಇದ್ದಾಗ, ಲೆಕ್ಕಾಚಾರ ಕಡಿಮೆ ಆಗಬೇಕು ಸ್ವಲ್ಪ. ಲೆಕ್ಕಾಚಾರ ಕಡಿಮೆ ಆದಾಗ, ಎಲ್ಲರನ್ನೂ ಪ್ರೀತಿಸಿದಾಗ ಆ ಮನಸ್ಸು ಶುದ್ಧವಾಗುತ್ತೆ. ಆಮೇಲೆ ಇವೇ ತ್ರಿಕರಣ ಶುದ್ಧರುಳು. ಈ ತರ ಯಾರು ತ್ರಿಕರಣ ಶುದ್ಧಿ ಮಾಡ್ಕೊಂಡಿರ್ತಾರೋ ಅವರ ಜೊತೆಗೆ ತ್ರಿಕರಣ ಶುದ್ಧರು, ಪ್ರಕೃತಿ ವಿರಹಿತರುಳು. ಪ್ರಕೃತಿ ವಿರಹಿತತೆ ಆಗೋದಂದ್ರೆ ಈ ಪಂಚಭೂತಗಳ ವಿಕಾರಗಳೇನಿದಾವಲ್ಲ ಅವು ಇಲ್ದಂಗ್ ಮಾಡ್ಕೊಳ್ಳೋದು. ಪ್ರತಿಯೊಂದಕ್ಕೂ ಒಂದೊಂದು ವಿಕಾರ ಇದೆ. ಭೂಮಿಗೆ ಒಂದು ವಿಕಾರ, ನೀರಿಗೆ ಒಂದು ವಿಕಾರ, ಅಗ್ನಿ ಮತ್ತು ಗಾಳಿ ಆಕಾಶಕ್ಕೆ ವಿಕಾರಗಳು ಕಡಿಮೆ. ಅವಕ್ಕೂ ವಿಕಾರಗಳಿದಾವೆ, ಇಲ್ಲ ಅಂತಲ್ಲ, ದೊಡ್ಡ ದೊಡ್ಡ ವಿಕಾರಗಳಿದಾವೆ. ಆದ್ರೆ ಅವುಗಳನ್ನ ಈ ನೀರಿನ ವಿಕಾರ, ಪೃಥ್ವಿ ವಿಕಾರ ಕೆಳಮುಖವಾಗಿ ಹರಿತಕ್ಕಂಥದ್ದು. ಅತಿಯಾಗಿ ತಿನ್ನೋದು, ಅತಿಯಾಗಿ ಭೋಗಿಸೋದು, ಅತಿಯಾಗಿ ನಿದ್ರೆ, ಅತಿ ನಿದ್ರೆ, ಜಗಳದ ಪ್ರವೃತ್ತಿ, ಇವೆಲ್ಲ ಪ್ರಕೃತಿ ಗುಣಗಳು. ಪ್ರಾಣಿಗಳು ಜಗಳ ಆಡ್ತಿರ್ತಾವ ನೋಡಿ, ಪಕ್ಷಿಗಳ ಜಗಳ ಆಡ್ತಿರ್ತಾವ ನೋಡಿ, ಅವಕ್ಕೇನು ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ, ಇದೆಯಾ? ಇಲ್ಲ. ರೊಕ್ಕ ಇಲ್ಲ ಅವುಗಳ ಹತ್ರ. ಮತ್ತು ಸಂಬಂಧಗಳಾದ್ರೂ ಇದಾವ? ಇಲ್ಲ. ಅತ್ತೆ ಮಾವ ಆದ್ರೂ ಜಗಳ ಆಡ್ತಿರ್ತಾವ. ಈ ಪ್ರಕೃತಿಯಲ್ಲೇ ಇದೆ ಜಗಳ ಆಡೋ ಗುಣ, ಪ್ರಕೃತಿಯಲ್ಲೇ ಜಗಳ ಆಡೋ ಗುಣ ಇದೆ, ಪ್ರಾಣದಲ್ಲಿ ಜಗಳ ಆಡೋ ಗುಣ ಇದೆ. ಅಧೋಮುಖ ಪ್ರವೃತ್ತಿಗೆ ಹೋದಾಗ ಜಗಳ ಆಡೋದು, ಅವ್ರಿಗೆ ಸಮಾಧಾನ ಜಗಳ ಆಡಿದ್ಮೇಲೆ ಅವಕ್ಕೆ ಹೊಡೆದಾಡಿ ಬಡದಾಡಿ ಅದ್ ಮಾಡಿದ್ಮೇಲೆ ಒಂಥರ ಹಾಯ್ ಅನಿಸ್ತದು. ಇದು ಪ್ರಕೃತಿ ಗುಣ ಇದು. ನಿದ್ದೆ ಮಾಡೋದು ಅಥವಾ ಉಲ್ಟಾ ನಿದ್ದೆ ಮಾಡೋದು, ಹಗಲತ್ ನಿದ್ದೆ ಮಾಡೋದು, ರಾತ್ರಿ ನಿದ್ದೆಗೆಡೋದು, ಇದು ಪ್ರಕೃತಿ ಅಥವಾ ಇನ್ನು ಪಶುತ್ವ ಇದು. ಇಂತಹ ಗುಣಗಳನ್ನೆಲ್ಲ ಮೆಟ್ಟಿ ನಿಂತಿರ್ತಾರಲ್ಲ ಅವರೇ ಪ್ರಕೃತಿ ವಿರಹಿತರು, ತ್ರಿಕರಣ ಶುದ್ಧರು, ಪ್ರಕೃತಿ ವಿರಹಿತರು. ಆವಗಂ ಯಾವಾಗಲೂ ಮುಕುತಿಗೆಳೆಯಿಸುವ ಜನರುಳು ಸಖತನ ವಿಲೇಸು ಸರ್ವಜ್ಞ. ಸಖತನ ಅಂದ್ರೆ ಗೆಳೆತನ, ಫ್ರೆಂಡ್ಶಿಪ್. ಇವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋದೇ ಬಹಳ ಚಂದ, ಅವ್ರ ಮಾತು ಚಂದ, ಅವ್ರ ಇರುವಿಕೆ ಚಂದ, ಅವ್ರ ಸಂಸರ್ಗನೇ ಚಂದ. ಅದನ್ನೇ ಕಬೀರ್ ಒಂದು ವಚನದಲ್ಲಿ ಬಹಳ ಚಂದ ಹೇಳ್ತಾರೆ, ಬಹಳ ಚೆನ್ನಾಗಿ ಹೇಳಿದ್ದಾರೆ ಕಬೀರ್ ದಾಸರು. ಏನಂತಾರ ಅವ್ರಂದ್ರೆ, ದೀನತೆ ಸರಳತೆ ಅಲ್ಲ, ಸಾಧನೆಯ ಅಧೀನ. ದೀನತೆ ಅಂದ್ರೆ ದುಃಖಿಯಾಗಿರೋದು, ಬಡವನಾಗಿರೋದು, ಏನು ಇಲ್ಲ ಅಂತ ಅನ್ನೋದು ಬಡವ. ಯಾರು ನನ್ನ ಮಾತಾಡಿಸ್ತಾ ಇಲ್ಲ, ಅದಕ್ಕೆ ಮೌನಿ. ಇದು ಸರಳತೆ ಅಲ್ಲ. ದೀನತೆ ಸರಳತೆ ಅಲ್ಲ, ದೈನ್ಯತೆ ಸರಳತೆ ಅಲ್ಲ, ಸಾಧನೆಯ ಅಧೀನ. ಸರಳತೆ ಬರೋದು ಸಾಧನೆಯಿಂದ. ಎಲ್ಲವೂ ಇದ್ದು, ಹಣ ಇದ್ದು ಸರಳವಾಗಿರೋದು, ವಿದ್ಯೆ ಇದ್ದು ನಿರಹಂಕಾರಿಯಾಗಿರೋದು, ಆಮೇಲೆ ಆಭರಣಗಳಿದ್ದು ಹಾಕೊಳ್ಳದೆ ಇರ್ತಕ್ಕಂಥದ್ದು, ಬಟ್ಟೆಗಳಿದ್ದು ಅತಿಯಾಗಿ ಪ್ರದರ್ಶನ ಮಾಡಿ, ಬಟ್ಟೆ ಆಭರಣ ಏನನ್ನ ಪ್ರದರ್ಶನ ಮಾಡದೆ ಅಥವಾ ಕೊಂಡ್ಕೊಳ್ಳೋ ಶಕ್ತಿ ಇದ್ರೂ ಕೊಂಡ್ಕೊಳ್ಳದೆ ಇರೋದು, ಇದು ಸರಳತೆ. ಇದು ಸರಳ. ದೀನತೆ ಸರಳತೆ ಅಲ್ಲ, ಸಾಧನೆಯ ಅಧೀನ. ಸರಳನ ಸಹವಾಸವೆಂದರೆ ಮೀನು ನೀರಿನಂತೆ ಕಬೀರ. ಮೀನು ನೀರಿನಂತೆ. ಸರಳರ ಜೊತೆ ಬದುಕೋದು, ಪ್ರಾಮಾಣಿಕರ ಜೊತೆ ಬದುಕೋದು, ಸತ್ಯಸಂಧರ ಜೊತೆ ಬದುಕೋದು ಹೇಗಪ್ಪ ಅಂದ್ರೆ, ಮೀನಿಗೆ ನೀರ್ ಕಂಡ್ರೆ ಎಷ್ಟು ಸಂತೋಷ ಆಗತ್ತೋ ಅಷ್ಟು ಸಂತೋಷ. ಮೀನು ನೀರಿನಂತೆ ಕಬೀರ, ಮೀನು ನೀರಿನಂತೆ. ಇದನ್ನೇ ಸರ್ವಜ್ಞರು, ಸರ್ವಜ್ಞ ಮೂರ್ತಿಗಳಲ್ಲಿ ಹೇಳ್ತಿರೋದು. ತ್ರಿಕರಣ ಶುದ್ಧರುಳು, ಪ್ರಕೃತಿ ವಿರಹಿತರುಳು, ಆವಗಂ ಮುಕುತಿಗೆಳೆಯಿಸುವ ಜನರುಳು ಸಖತನವೇ ಲೇಸು. ಮುಕುತಿಗೆಳಿಸೋದಂದ್ರೆ ಏನು, ಸತ್ತೋಗ್ಬಿಡೋದು ಅಂತಲ್ಲ, ಅದು ತಪ್ಪು ತಿಳ್ಕೊಬೇಡಿ. ಏನು ತೃಪ್ತಿಯಾಗಿರೋದಪ್ಪ, ಇದು ಕೂಡ ಮುಕ್ತಿನೇ. ತೃಪ್ತಿಯಾಗಿರೋದು, ಜಗಳ ಇಲ್ಲ, ಕದನ ಇಲ್ಲ, ಕೋಪ ಇಲ್ಲ. ಆಯ್ತಾ ಆಯ್ತು. ಯಾರೊಬ್ರು ನಿಮ್ಗಂತ ನೀ ಚಲೋ ಇಲ್ಲಪ್ಪ ಮನುಷ್ಯ, ಅವ್ರ ತಮಾಷೆಗಂದಿರ್ಬೋದು, ಪ್ರೀತಿಯಿಂದ ಅಂದಿರ್ಬೋದು, ಅಥವಾ ನಾ ಚಲೋ ಇಲ್ದಿದ್ದಕ್ಕೂ ಅಂದಿರ್ಬೋದು, ನೀ ಚಲೋ ಇಲ್ಲಪ್ಪ ಮನುಷ್ಯ, ಹೌದಾ, ಬಹಳ ಒಳ್ಳೇದು, ಚಲೋ ಇಲ್ದಿದ್ದು ಸ್ವಲ್ಪ ಹೇಳ್ಕೊಟ್ರೆ ಚಲೋ ಆಗ್ತೀನಲ್ಲ ಅನ್ನುವ ಸೌಜನ್ಯ ಬೆಳೆಸ್ಕೊಳ್ಳೋದಷ್ಟು ಚೆನ್ನಾಗಿ. ಏಯ್ ನನ್ ಚಲೋ ಇಲ್ಲ ಅಂದಿದ್ಯಾ, ಇದು ನೋಡೋಣ ನಿನ್ನ ಕೈ, ನೀನು ಚಲೋ ಇಲ್ಲ ಅನ್ನೋದು ಸಾಬೀತು ಮಾಡಿ ತೋರಿಸ್ತೀನಿ. ಇದು ಜಗಳ ಮಾಡಿದ್ರೆ ಇದು ಮುಕ್ತಿ ಅಲ್ಲ. ಮುಕ್ತಿ ಅಂದ್ರೆ ಎಲ್ಲ ಏನ್ ಅನ್ಲಿ ಬಿಡು, ಬಹಳ ಸಂತೋಷ ಅಂದಿದ್ದೆಲ್ಲ ಅನ್ಕೊಳ್ಳಿ, ಇದಿದೆಯಲ್ಲ ಅದು ಮುಕ್ತಿ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಂಗಿಲ್ಲ, ಅದೇ ಮುಕ್ತಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ.